ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಮಹಾನಗರ ಪಾಲಿಕೆ ಕಚೇರಿಯ ಆವರಣದಲ್ಲಿ ರಾಷ್ಟ್ರಧ್ವಜಾರೋಹಣವನ್ನು ಪಾಲಿಕೆಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿ ನೆರವೇರಿಸಿದರು. ಕಲಬುರಗಿ ಮಹಾನಗರ ಪಾಲಿಕೆ ಕಚೇರಿಯಲ್ಲಿ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿ ಅವರು ರಾಷ್ಟ್ರಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು.
ಆರನೆಯ ಗಣರಾಜ್ಯೋತ್ಸವದ ಒಂದು ತಮ್ಮೆಲ್ಲರಿಗೂ ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಎಪ್ಪತ್ತಾರನೇ ಒಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಇಡೀ ನಮ್ಮ ದೇಶಕ್ಕೆ ಮತ್ತು ನಮ್ಮೆಲ್ಲರಿಗೂ ಬಹಳ ಸಂತೋಷದ ದಿನ ಇವತ್ತು. ಏಕೆಂದರೆ ನಮ್ಮ ದೇಶ ಸ್ವತಂತ್ರ ಆದ ನಂತರ ನಮ್ಮದೇ ಆದಂಥ ಕಾನೂನುಗಳು ಯಾವ ರೀತಿ ಇರಬೇಕು, ಈ ದೇಶದಲ್ಲಿ ಎಲ್ಲರೂ ಪ್ರಜೆಗಳು ಯಾವ ರೀತಿ ಬಾಳಬೇಕು ಮತ್ತು ಯಾವ ರೀತಿ ನಮ್ಮ ಕಾರ್ಯಕ್ರಮಗಳು ನಾವು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ತನ್ನದೇ ಆದಂಥ ಒಂದು ಕಾನೂನು ಅವಶ್ಯ ಇದ್ದಂಥ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ಸಂವಿಧಾನ ರಚನಾ ಸಮಿತಿ ರಚನೆಯಾಗಿ ಇಡೀ ವಿಶ್ವದಲ್ಲಿನ ಎಲ್ಲ ಸಂವಿಧಾನಗಳಿಗೆ ಅಧ್ಯಯನ ಮಾಡಿ ಒಂದು ಭವ್ಯವಾದ ಸಂವಿಧಾನ ಕೊಟ್ಟಂಥ ದಿನ ಇವತ್ತು. ಈ ಸಂವಿಧಾನ ನಾವು ಇವತ್ತಿನ ದಿವಸ ಸಮರ್ಪಣೆ ಮಾಡಿಕೊಂಡಂಥ ದಿನ. ಏಕೆಂದರೆ ಪ್ರತಿಯೊಂದು ದೇಶಕ್ಕೆ ತನ್ನದೇ ಆದಂಥ ಕಾನೂನು ಚೌಕಟ್ಟಿನಲ್ಲಿ ಇರಬೇಕಾದಂಥ ಒಂದು ವ್ಯವಸ್ಥೆ ಇರುವುದರಿಂದ ನಮ್ಮ ದೇಶದಲ್ಲಿ ಬಹುಶಃ ಇಂಥ ಒಂದು ಬೃಹತ್ ದೊಡ್ಡ ಜನಸಂಖ್ಯೆ ಉಳ್ಳಂಥ ದೇಶ, ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಉಳ್ಳಂಥ ಜನ ಈ ದೇಶ ನಮ್ಮದು. ಇಂಥ ಒಂದು ದೇಶಕ್ಕೆ.
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ವಿವಿಧ ಫಲಾನುಭವಿಗಳಿಗೆ ಚೆಕ್ಗಳನ್ನು ವಿತರಣೆ ಮಾಡಿದರು.
ಎಪ್ಪತ್ತಾರನೇ ರಿಪಬ್ಲಿಕ್ ಡೇದು ಹಾರ್ದಿಕ ಶುಭಾಶಯಗಳು. ಸ್ವತಂತ್ರ ಪೂರ್ವದಲ್ಲಿ ನಾವು ಹೋರಾಟ ಮಾಡಿಸಿ ಸ್ವತಂತ್ರ ಸಿಕ್ಕಿದ ನಂತರ ನಮ್ಮ ದೇಶದಲ್ಲಿ ಬಹಳಷ್ಟು ತೊಂದರೆಗಳಿದ್ವು. ಅದು ಅಭಿವೃದ್ಧಿ ಸಂಬಂಧಪಟ್ಟ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳು ಇರ್ಬೋದು. ಆವಾಗ ಈ ದೇಶ ಹೇಗೆ ನಡೆಸಬೇಕು, ಹೇಗೆ ಉಳಿಸಬೇಕು ಅಂತ ಎಲ್ಲರೂ ವಿಚಾರ ಮಾಡಿದ್ರು. ಎಲ್ಲ ಬೇರೆ ಕಡೆ ಆ, ಈ ದೇಶದ್ದು ಏನು ಆಗಲ್ಲ ಅಥವಾ ಬಹಳ ಕಷ್ಟ ಆಗುತ್ತೆ ಅಂತ ಎಲ್ಲರದು ಒಂದು ತೀರ್ಮಾನ ಇತ್ತು. ಆದ್ರೆ ನಾವು ಅವರನ್ನ ಆ, ಒಂದು ರಾಂಗ್ ಪ್ರೂವ್ ಮಾಡಿದ್ದೀವಿ. ಯಾಕೆಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಸಂವಿಧಾನದ ರಚನೆ ಏನ್ ಮಾಡಿದ್ದೀವಿ, ಆ ಸಂವಿಧಾನದ ಆಧಾರ ಮೇಲೆ ನಾವು ಎಪ್ಪತ್ ಇಪ್ಪತ್ತಾರು ಜನವರಿ ಹತ್ತೊಂಬತ್ ನೂರ ಐವತ್ತಕ್ಕೆ ಈ ಸಂವಿಧಾನದ ಅನುಷ್ಠಾನ ಮಾಡಿದ್ದೀವಿ. ಆ ಅನುಷ್ಠಾನ ಪ್ರಕಾರ ನಾವು ನಮ್ದು ಆಡಳಿತ ಹೇಗೆ ನಡೆಸಬೇಕು, ನಮ್ಮ ಅಧಿಕಾರಿಗಳಾಗ್ಲಿ ಅಥವಾ ಈ ಚುನಾಯಿತ ಲೋಕಪ್ರತಿನಿಧಿಗಳಾಗ್ಲಿ ಅವರು ಜನರ ಪರವಾಗಿ ಹೇಗೆ ಕೆಲಸ ಮಾಡಬೇಕು, ಅದರ ಸಂಬಂಧಪಟ್ಟ ಎಲ್ಲ ಮಾಹಿತಿ ಅಚ್ಚುಕಟ್ಟವಾಗಿ ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ನಮ್ಮ ಆಡಳಿತ ಆಗ್ಲಿ ಅಥವಾ ಈ ದೇಶ ಆಗ್ಲಿ ಅಥವಾ ಈ ರಾಜ್ಯ ಆಗ್ಲಿ ನಡೆಸ್ತಾ ಇದ್ದೀವಿ. ನಾವು ಸಂವಿಧಾನದಲ್ಲಿ ಕೊಟ್ಟಿದ್ದು ಎಲ್ಲ ಎಲ್ಲ ಬೋಧನೆಗಳು ಇರ್ಬೋದು ಅಥವಾ ಎಲ್ಲ ಪ್ರೊವಿಷನ್ಸ್ ಇರ್ಬೋದು, ಅದೇ ಪ್ರಕಾರ ನಾವು ಈ ನಮ್ಮ ಮಹಾನಗರ ಪಾಲಿಕೆ ಆಗಲಿ ಅಥವಾ
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.